ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷ ಪ್ರಶ್ನೆಯ ಈ ಮುಂದಿನ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಆ ಪ್ರಶ್ನೆ ಹೀಗಿದೆ: ಸಜ್ಜನರ ಧರ್ಮವು ಯಾವುದು ಎಂಬುದಾಗಿ. ಅದಕ್ಕೆ ಧರ್ಮರಾಜನ ಉತ್ತರ ತಪಸ್ಸು ಎಂಬುದಾಗಿ. ತಿಳ್ಕೊಳ್ಳುವಂಥ ವಿಷಯ ತುಂಬ ಇದೆ, ಆದರೆ ಕಾಲಾವಕಾಶ ಕಡಿಮೆ ಇರೋದರಿಂದ ಸಂಕ್ಷಿಪ್ತವಾಗಿ ಇದನ್ನು ವಿವರಿಸ್ತಾ ಇದ್ದೇನೆ. ಏಕೆಂದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದ ವಿಷಯ, ಸಜ್ಜನ ಅಂದರೆ ಯಾರು, ಅವನ ಧರ್ಮ ಯಾವುದು, ಆ ಧರ್ಮವನ್ನು ಕಾಪಾಡಿಕೊಳ್ಳಬೇಕು ಅಂತಂದರೆ ತಪಸ್ಸು ಹೇಗೆ ಸಾಧನವಾಗತ್ತೆ, ಇಷ್ಟೆಲ್ಲ ವಿಷಯಗಳನ್ನು ತಿಳ್ಕೊಳ್ಬೇಕಂತ ಒಂದು ಸಂದರ್ಭ ಇಲ್ಲಿರುತ್ತೆ. ಆದರೂ ಸಂಕ್ಷಿಪ್ತವಾದಂಥ ವಿವರಣೆಯನ್ನು ನಾವು ನೋಡೋಣ. ಸಜ್ಜನ ಯಾರು ಎಂಬುದಾಗಿ ಪದ್ಮಪುರಾಣದಲ್ಲಿ ಹೀಗೆ ಒಂದು ಉಲ್ಲೇಖ ಬರುತ್ತೆ. ವೇದಸಮ್ಮತವಾಗಿರುವಂತಹ ಕರ್ಮವನ್ನು ಮಾಡ್ತಾ, ತಮ್ಮ ತಮ್ಮ ಕುಲಾಗತವಾಗಿರುವಂತಹ ಆಚಾರವನ್ನು ಮಾಡ್ತಾ, ಪಾಪ ಫಲವನ್ನು ನೀಡುವಂಥ ಯಾವ ಕಾರ್ಯವನ್ನು ಕೂಡ ಮಾಡದೇ ಇರ್ತಾನೋ ಅಂಥವನನ್ನು ಸಜ್ಜನ ಎಂದು ಕರಿಬೇಕು ಎಂಬುದಾಗಿ. ಆದರೆ ಆತ ಕೇವಲ ತಮ್ಮ ತಮ್ಮ ಕರ್ತವ್ಯವನ್ನು ಮಾತ್ರ ಮಾಡ್ತಾ, ಭಗವಂತನ ಪ್ರೀತಿಯನ್ನು ಗಳಿಸುವಂಥ ಕೆಲಸವನ್ನು ಮಾತ್ರ ಮಾಡ್ತಾ ಇರುವಂಥವನಾಗಿರ್ತಾರೆ. ಹೇಗೆ ಕಮಲದಲ್ಲಿರುವಂಥ ನೀರಿನಲ್ಲಿರುವಂಥ ಕಮಲ ಹೇಗೆ ಆ ನೀರಿಗೆ ಅಂಟಿಕೊಳ್ಳದೆ ಅದರಲ್ಲೇ ಬದುಕುತ್ತೋ ಹಾಗೆ ಈ ಸಂಸಾರದಲ್ಲಿ ಇದ್ದು ಸಂಸಾರದ ಜಂಜಾಟಕ್ಕೆ ಸಿಲುಕದೆ ತನ್ನ ಕರ್ಮವನ್ನು ಮಾಡ್ಕೊಂಡು ಹೋಗ್ತಾನಲ್ಲ, ಅಂಥವನನ್ನು ಸಜ್ಜನ ಎಂಬುದಾಗಿ ಕರೆದಿದ್ದಾರೆ. ಇಂಥ ಸಜ್ಜನರ ಲಕ್ಷಣ ಯಾವುದು, ಅವನ ಧರ್ಮ ಯಾವುದು ಎಂಬುದು ಇಲ್ಲಿ ಪ್ರಶ್ನೆ. ಅದಕ್ಕೆ ತಪಸ್ಸು. ಹಾಗಾದರೆ ತಪಸ್ಸೆಂದರೆ ಏನು? ಇದರಿಂದ ನಾವು ಯಾವ ರೀತಿಯಾಗಿ ಸಜ್ಜನರ ಧರ್ಮವನ್ನು ಉಳಿಸ್ಕೋಬಹುದು ಎಂಬುದು. ಈ ಹಿಂದೆ ನಾನು ಕೆಲವು ಮಾತುಗಳನ್ನು ತಪಸ್ಸಿನ ಬಗ್ಗೆ ಮಾತನಾಡಿದ್ದೆ, ಆದರೂ ಕೂಡ ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ಮುಂದುವರಿಸ್ತಾ ಇದ್ದೇನೆ. ಯೋಗಶಾಸ್ತ್ರದಲ್ಲಿ ಕೃಚ್ಛ್ರ ಚಾಂದ್ರಾಯಣ ಆದಿ ಅನುಷ್ಠಾನಗಳನ್ನೇ ತಪಸ್ಸು ಎಂಬುದಾಗಿ ಕರೆದಿದ್ದಾರೆ. ಇನ್ನೊಂದು ತಪಸ್ಸು ಅನ್ನುವಂಥ ಶಬ್ದಕ್ಕೆ ಆಲೋಚನೆ ಎಂಬಂಥ ಅರ್ಥವೂ ಕೂಡ ಇದೆ. ಅಂದರೆ ಪರಮಸತ್ಯದ ನಿರಂತರವಾಗಿರುವಂಥ ಚಿಂತನೆ ಅಥವಾ ಆಲೋಚನೆ ಏನಿದೆಯೋ ಅದನ್ನೇ ತಪಸ್ಸು ಎಂಬುದಾಗಿ ಕರಿತಾ ಇದ್ದಾರೆ. ಇದೇನು ಮಾಡುತ್ತೆ? ನಮ್ಮ ಅಶುದ್ಧಿಯನ್ನೆಲ್ಲ ದೂರ ಮಾಡುತ್ತೆ.
ಪಾಪಕರ್ಮದ ಫಲವನ್ನು ದೂರ ಮಾಡುತ್ತೆ, ಅಂದರೆ ಶುದ್ಧಿಯನ್ನು ಉಂಟು ಮಾಡುವಂಥದ್ದು. ಹಾಗಾಗಿ ಯಾವುದು ಶುದ್ಧಿಯನ್ನು ಮಾಡುತ್ತೋ ಅಂಥ ಕರ್ಮವನ್ನು ತಪಸ್ಸು ಎಂಬುದಾಗಿ ಕರೀತಾರೆ. ಈ ತಪಸ್ಸು ಏನು ಮಾಡುತ್ತೆ ಅಂದರೆ ನಮ್ಮನ್ನು ಪಾಪಕ್ಷಯವಾಗುವಂತೆ ಮಾಡುತ್ತೆ. ಪಾಪ ಕ್ಷಯಿಸ್ತಾ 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 ಸಾತ್ವಿಕತೆ ಜಾಸ್ತಿ ಆಗತ್ತೆ. ಆ ಸಾತ್ವಿಕತೆಯ ಚರಮ ಲಕ್ಷ್ಯ ಏನಿದೆಯೋ, ಆ ಚರಮತೆ ಏನಿದೆಯೋ ಅದನ್ನೇ ವಸ್ತುತಃ ಸಜ್ಜನಿಕೆ ಎಂಬುದಾಗಿ ಕರೆದಿದ್ದಾರೆ. ಧರ್ಮ ಅಂತಂದರೆ ಇಂಥ ಒಂದು ಸಜ್ಜನಿಕೆಯ ಸಹಜತೆ ಏನಿದೆಯೋ ಅದೇ ನಿಜವಾದ ಧರ್ಮ. ಸಜ್ಜನನ ಧರ್ಮ ಅಂದರೆ ಇದೆ, ಅವನ ಸಹಜವಾದ ಸ್ವರೂಪ. ಅಂದರೆ ಸಾತ್ವಿಕತೆಯನ್ನು ಹಾಗೇ ಉಳಿಸ್ಕೊಳ್ಳೋದಕ್ಕೆ ಬೇಕಾದಂಥ ಯಾವ ವಿಷಯ ಇದೆಯೋ ಅದನ್ನೇ ಧರ್ಮ ಎಂಬುದಾಗಿ ಕರೀತಾ ಇದ್ದಾರೆ. ಅಂತಹ ಸಾತ್ವಿಕತೆಯನ್ನೇ ಧರ್ಮ ಎಂಬುದಾಗಿ ಕರೆದಿದ್ದಾರೆ. ಹಾಗಾಗಿ ಈ ಸಾತ್ವಿಕತೆಯನ್ನು ಹಾಗೆ ಉಳಿಸ್ಕೋಬೇಕು ಅಂತಂದರೆ ಅದಕ್ಕೆ ತಪಸ್ಸು ಬೇಕು. ತಪಸ್ಸು ಯಾವುದು ಅಂತ ಕೇಳಿದ್ರೆ, ಹಿಂದೆ ಹೇಳಿದಂತೆ ತಪಸ್ಸು ತಮಸ್ಸನ್ನು ದೂರ ಮಾಡುವಂಥದ್ದು, ಪರಿಶುದ್ಧವಾಗಿರುವಂಥ ಜ್ಞಾನವನ್ನು ಕೊಡುವಂಥದ್ದು, ಅವನ ಶುದ್ಧ ಸ್ವರೂಪವನ್ನು ಹಾಗೆಯೇ ಉಳಿಸಿಕೊಳ್ಳುವಂಥದ್ದು. ಹೀಗೆ ಇಂಥದ್ದೆಲ್ಲ ಯಾವ ಧರ್ಮಾಚರಣೆಗಳಿವೆಯೋ ಅವುಗಳನ್ನೇ ತಪಸ್ಸು ಎಂಬುದಾಗಿ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಜಪ, ಅನುಷ್ಠಾನ, ಪೂಜೆ, ಪುನಸ್ಕಾರ, ಗುರುಜನರು, ತಂದೆ ತಾಯಿಯರ ವೃದ್ಧ ಸೇವೆ, ಹೀಗೆ ಪರೋಪಕಾರ, ಇವೆಲ್ಲವೂ ಕೂಡ ಸಜ್ಜನರ ಶುದ್ಧಿಯನ್ನೇ ಮತ್ತು ಅಥವಾ ಅವರ ನೈಜ ಸ್ವರೂಪವನ್ನು ಹಾಗೆಯೇ ಉಳಿಸುವಂತಹ ಸಾಧನಗಳು. ಹಾಗಾಗಿ ಇವುಗಳನ್ನು ಕೂಡ ತಪಸ್ಸು ಎಂಬುದಾಗಿ ಕರೆಯಲಾಗ್ತಾ ಇದೆ. ಅಂದರೆ ಇಂತಹ ಧಾರ್ಮಿಕವಾಗಿರುವಂಥ ಯಾವೆಲ್ಲ ಕ್ರಿಯಾಕಲಾಪಗಳಿವೆಯೋ ಅವುಗಳನ್ನೆಲ್ಲ ಒಟ್ಟಾರೆ ತಪಸ್ಸು ಎಂಬುದಾಗಿ ಕರೆದು, ಇಂಥ ತಪಸ್ಸು ಆ ಸಜ್ಜನಿಕೆಯನ್ನು, ಅವನ ಸಾತ್ವಿಕತೆಯನ್ನು ಉಳಿಸುವಂಥದ್ದಾಗತ್ತೆ. ಹಾಗಾಗಿ ಇಂಥವನು ಮಹಾತ್ಮ, ಜ್ಞಾನಿ, ಋಷಿ, ಹೀಗೆ ಅನೇಕ ಪದಗಳಿಂದ ನಾವು ಕರಿತಾ ಇದ್ದೇವೆ. ಆದ್ದರಿಂದ ಈ ಸಜ್ಜನರ ನಿಜವಾದ ಧರ್ಮ ಯಾವುದು, ಅವನ ಸ್ವರೂಪ ಯಾವುದು ಅಂತ ಕೇಳಿದ್ರೆ ತಪಸ್ಸೇ ಆಗಿದೆ ಎಂಬುದು ಈ ಉತ್ತರದ ಆಶಯವಾಗಿದೆ. ನಮಸ್ಕಾರ.